ಇನ್ನು ನಿನ್ನೆಯಷ್ಟೇ ದಾವಣಗೆರೆಯಲ್ಲಿ ಮಾಜಿ ಸಚಿವ KS Eshwarappa ಒಂದು ಮಾತು ಹೇಳಿದರು. DK Suresh, ವಿನಯ್ ಕುಲಕರ್ಣಿ ದೇಶದ್ರೋಹಿಗಳು, ಎಂಥ ದೇಶದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನನ್ನ ತನ್ನಿ ಅಂತ ಗುಡುಗಿದ್ರು. ಈಶ್ವರಪ್ಪ ಆಡಿದಂತ ಈ ಮಾತೆ ಕಾಂಗ್ರೆಸ್ ನಾಯಕರ ಕಣ್ಣು ಕೆಂಪಾಗಿಸಿದೆ. ಈಶ್ವರಪ್ಪ ವಿರುದ್ಧ ಕೈಪಡೆ ಉರಿದುರಿದು ಬಿದ್ದಿದೆ.
ಇಬ್ಬರು ರಾಷ್ಟ್ರದ್ರೋಹಿಗಳು DK Suresh ಮತ್ತು ವಿನಯ್ ಕುಲಕರ್ಣಿ. ಇಂಥ ರಾಷ್ಟ್ರದ್ರೋಹಿಗಳು ದೇಶವನ್ನ ಛಿದ್ರ ಮಾಡ್ತೀವಿ ಅಂತ ಹೊರಡ್ತಾರಲ್ಲ, ಗುಂಡಿಕ್ಕಿ ಕೊಲ್ಲಂತ ಕಾನೂನು ತನ್ನಿ.
ಮಾಜಿ ಸಚಿವ KS Eshwarappa ಆಡಿದ ಈ ಒಂದೇ ಒಂದು ಮಾತು ನೋಡಿ ಇಂದು ಕಾಂಗ್ರೆಸ್ ನಾಯಕರ ಪಿತ್ತ ನೆತ್ತಿಗೆ ಇರುವಂತೆ ಮಾಡಿದ. ಸಂಸದ DK Suresh, ವಿನಯ್ ಕುಲಕರ್ಣಿ ಇಬ್ಬರು ದೇಶದ್ರೋಹಿಗಳು. ಇಂಥ ದೇಶದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವ ಕಾನೂನು ತನ್ನಿ ಅಂತ ಈಶ್ವರಪ್ಪ ದಾವಣಗೆರೆಯಲ್ಲಿ ಬಹಿರಂಗವಾಗಿ ಹೇಳಿದ್ದು ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ವಾಕ್ಸಮರಕ್ಕೆ ವೇದಿಕೆ ಕೊಟ್ಟಿದೆ.
ಇಬ್ಬರು ರಾಷ್ಟ್ರದ್ರೋಹಿಗಳು DK Suresh ಮತ್ತು ವಿನಯ್ ಕುಲಕರ್ಣಿ. ನಾವು ದಕ್ಷಿಣ ಭಾರತವನ್ನ ಬೇರೆ ರಾಷ್ಟ್ರವಾಗಿ ಕೇಳ್ತೀರ ಅಂತ ಹೇಳಿರಲ್ಲ, ಆ ಎರಡು ರಾಷ್ಟ್ರದ್ರೋಹಿಗಳನ್ನ ನಿಮಗೆ ತಾಕತ್ತಿದ್ರೆ ಪಕ್ಷದಿಂದ ಕಿತ್ತು ಬಿಸಾಕಿ, ಅವಾಗ ನಿಮಗೆ ಗೊತ್ತಾಗತ್ತೆ ನಿಮ್ಮ ಅಧ್ಯಕ್ಷ ಹೌದು ಅಲ್ವ ಅಂತ. ನಿಮಗೆ ತಾಕತ್ತಿಲ್ಲ, ಹೆಂಗಾರು ಮಾಡಿ ಎಲ್ಲಾರನ್ನೂ ಒಟ್ಟಾಗಿ ಇಟ್ಕೋಬೇಕು, ಎಲ್ಲಾರನ್ನೂ ಒಟ್ಟಾಗಿ ಇಟ್ಕೋಬೇಕು. ಇನ್ನೊಂದು ಬಾರಿ ಈ ರೀತಿ ಮಾತುಗಳಾಡಿದ್ರೆ ಈ ಸಭೆ ಮುಖಾಂತರ ನಾನು ನರೇಂದ್ರ ಮೋದಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, DK Suresh, Vinay Kulkarni ಇಂಥ ರಾಷ್ಟ್ರದ್ರೋಹಿಗಳು ದೇಶವನ್ನ ಛಿದ್ರ ಮಾಡ್ತೀವಿ ಅಂತ ಹೊರಡ್ತಾರಲ್ಲ, ಅವ್ರಿಗೆ ಗುಂಡಿಕ್ಕಿ ಕೊಲ್ಲಂತ ಕಾನೂನು ತನ್ನಿ, ಇದು ನಮ್ಮ ಒತ್ತಾಯ.
KS Eshwarappa ಮಾತಿಗೆ ಉತ್ತರಿಸದ ಸಂಸದ DK Suresh ಈ ಬಗ್ಗೆ ನಾಳೆ ಮಾತನಾಡ್ತೀನಿ ಅಂತ ಸುಮ್ಮನೆ ಹೊರಟ್ರು.
ಈಶ್ವರಪ್ಪನವರು ತಮ್ಮನ್ನ ಗುಂಡಿಟ್ಕೊಳ್ಬೇಕು ಅನ್ನೋ ಮಾತು ಹೇಳಿದಾರೆ ಸರ್. ಅಲ್ಲ, ಬುಲೆಟ್ ಪ್ರೂಫ್ ಜಾಕೆಟ್ ಏನಾದ್ರು ತಗೋತೀರಾ ಏನು?
ಇತ್ತ ಈಶ್ವರಪ್ಪ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಆಕ್ರೋಶಭರಿತವಾಗಿಯೇ ಗುಡುಗಿದ್ದಾರೆ. ಈಶ್ವರಪ್ಪದ್ದು ಬರೀ ಹೊಡಿ ಬಡಿ ಕಡಿ ಸಂಸ್ಕೃತಿ, RSS ನಲ್ಲಿ ಇದೇನಾ ಟ್ರೈನಿಂಗ್ ಅಂತ ಗರಂ ಆದ್ರು.
ಈಶ್ವರಪ್ಪನವರಿಗೆ ಕಡಿ ಬಡಿ ತರಿ ಇದು ಬಿಟ್ಟು ಇನ್ನೇನು ಭಾಷೆ ಗೊತ್ತೇ ಇಲ್ಲ. ಅವ್ರ ಮೇಲೆ ಕ್ರಮ ತಗೋತೀವಿ. ಕಡಿ ಬಡಿ ಕೊಲ್ಲು ಕತ್ತರಿಸು ಈ ಭಾಷೆ ಬಿಟ್ಟರೆ ಇನ್ನೇನು ಬರ್ತದೆ BJP ಅವರಿಗೆ? Because ನನಗೆ RSSನಲ್ಲಿ ಟ್ರೈನಿಂಗ್ ಆಗಿದೆ ಅಂತಾರೆ. ಯಾರು ಇದೇನಾ ಟ್ರೈನಿಂಗ್ ಆಗಿರೋದು? ತರಿ ಕಡಿ ತರಿ ಬಡಿ ಇದೇನಾ? DK ಸುರೇಶ್ಗೆ ಗುಂಡಿ ಕೊಲ್ಲಿ ಅಂತ ಹೇಳ್ತಾರೆ. ಒಂದು ರಾಜಕೀಯ ಪಕ್ಷದ ಮುಖಂಡರಾಗಿ ಹೇಳೋ ಭಾಷೆನ ಹೇಳ್ರಿ, ನೀವೇ ಹೇಳಿ.
ಇವನ್ನೆಲ್ಲ ರಾಜಕೀಯ ಧುರೀಣರು ಅಂತ ಕರಿಬೇಕಾ? RSSನಲ್ಲಿ ಇದೇನ ಟ್ರೈನಿಂಗ್ ತಗೊಂಡಿರೋದು?
ಇದು ಕೇವಲ ಸಿಎಂ ಸಿದ್ದರಾಮಯ್ಯನವರ ಆಕ್ರೋಶದ ಮಾತುಗಳಲ್ಲ, ಬದಲಾಗಿ ಸಚಿವರು ಕೂಡ ಕೆಎಸ್ ಈಶ್ವರಪ್ಪಗೆ ಲೆಫ್ಟ್ ರೈಟ್ ತೆಗೆದುಕೊಂಡಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ಮಾತನಾಡಿ, ಇಂತಹ ಕಾನೂನು ತಂದ್ರೆ ಬಿಜೆಪಿ ಅರ್ಧ ಖಾಲಿಯಾಗುತ್ತೆ ಅಂತ ಕಾಲೆಳೆದಿದ್ದಾರೆ. ರಾಮಲಿಂಗಾರೆಡ್ಡಿ ಮಾತನಾಡಿ, ಗುತ್ತಿಗೆದಾರನ ಸಾವಿಗೆ ಕಾರಣ ಆದ್ರಲ್ವಾ ಅವರನ್ನ ಏನು ಮಾಡಬೇಕು ಅಂದ್ರೆ ಚಲುವರಾಯಸ್ವಾಮಿ, ಅನಂತಕುಮಾರ್ ಹೆಗಡೆ ಅವರನ್ನ ಯಾಕೆ ಇವರು ಕೊಲ್ಲಿಲ್ವಂತೆ ಅಂತ ಖಾರವಾಗಿ ಉತ್ತರಿಸಿದ್ದಾರೆ.
ಅಂಥದ್ದೇನಾದರೂ ಕಾನೂನು ಮಾಡಿದ್ರೆ ಅರ್ಧ BJP ಖಾಲಿ ಆಗ್ತದೆ ಮತ್ತು RSS ಬಾಗಿಲು ಮುಚ್ತವೆ. ಈಶ್ವರಪ್ಪ ಅವರಿಗೆ ನನ್ನೊಂದು ಸಲಹೆ ಇದೆ, ನಿಮ್ಗಾಗಲೇ ಇನ್ವಾಲೆಂಟ್ರಿ ರಿಟೈರ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಮನೇಲಿ ಆರಾಮಾಗಿರಿ. ನೀವು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಆಗಿಬಿಟ್ಟಿದ್ದೀರ. ಸುಮ್ಮನೆ ಈಗ ವಯಸ್ಸಾಗಿದೆ, ಅವ್ರ ಮಗನಿಗೂ ಟಿಕೆಟ್ ಇಸ್ಕೊಡೋಕ್ಕಾಗಿಲ್ಲ. ಬೆಳಿಗ್ಗೆ ಹೊತ್ತು ರಾಮಾಯಣ ಓದಲಿ, ಮಧ್ಯಾಹ್ನ ಕೀರ್ತನೆ ಕೇಳಲಿ, ರಾತ್ರಿ ಹೊತ್ತು ಹನುಮಾನ್ ಚಾಲೀಸನ್ನ ನೋಡ್ಬಿಟ್ಟು ಮಲ್ಕೊಳ್ಳಿ. ಯಾಕೆ ಅವರಿಗೆ ಇವೆಲ್ಲ ರಾಜಕೀಯವಾದ ವಿಷಯಗಳು?
ಈ ಕಾಂಟ್ರಾಕ್ಟ್ರಿಗೆ ಸಾವಿಗೆ ಕಾರಣರಾದವ್ರನ್ನ ಏನು ಮಾಡಬೇಕು? ಕಾಂಟ್ರಾಕ್ಟ್ರಿಗೆ ಸಾವಿಗೆ ಕಾರಣರಾದರಲ್ಲ ಕೆಲವರು, ಅವ್ರನ್ನೇನು ಮಾಡ್ಬೇಕು ಹೇಳಿ? ಆಮೇಲೆ BJPಯವರಿಗೆ ಯಾವ ನೈತಿಕ ಹಕ್ಕು ಇಲ್ಲ ದೇಶದ ಬಗ್ಗೆ ಮಾತಾಡೋದಕ್ಕೆ.
ಹೌದು, ಇವರನ್ನ ಯಾಕೆ ಕೊಂದ್ಲಿವಂತೆ? ಎಂಥದ್ದು ಇವರು MP ಇದ್ರಲ್ಲ, ಎಂಥವ್ರು ಅನಂತಕುಮಾರ್ ಯಾಕೆ ಕೊಂದ್ಲಿವಂತವರು? ಈಶ್ವರಪ್ಪನೇ ಒಬ್ಬ ಸೀನಿಯರ್ ಪೊಲಿಟಿಷಿಯನ್ ಏನೆಲ್ಲ ಲಘುವಾಗಿ ಮಾತಾಡಿದ್ದಾರೆ. ಸುರೇಶ್ ಏನು ತಪ್ಪು ಮಾಡಿದ್ದಾರೆ? ಸುರೇಶು ಟ್ಯಾಕ್ಸಲ್ಲಿ ಅನ್ಯಾಯ ಆಗ್ತಾ ಇದೆ ನಮಗೆ, ನಾವು ಈ ಥರ ಆದರೆ ನಾವೇ ಪ್ರತ್ಯೇಕ ರಾಷ್ಟ್ರನ ಕೇಳಬೇಕಾಗತ್ತೆ ಅಂತ ಹೇಳಿದ್ದಾರೆ. ಹೌದು, ಅನ್ಯಾಯ ಆಗ್ತಾ ಇರೋದು ಸತ್ಯ ಅಲ್ಲ. ಅಂಕಿ ಅಂಶನ ಮೊನ್ನೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ದೆಹಲಿಲೂ ಬಿಡುಗಡೆ ಮಾಡಿದ್ದಾರೆ, ನೆನ್ನೆಲೂ ಹೇಳಿದ್ದಾರೆ. ಇದೆಂಥ ದುರಂತಗಳು, ಎಲ್ಲಿಗಂಟ ಕರ್ನಾಟಕ ಸಹಿಸಬೇಕಾಗತ್ತೆ?
ಕಾಂಗ್ರೆಸ್ ನಾಯಕರು ಹೀಗೆ DK Suresh ಪರವಾಗಿ ನಿಂತು ಈಶ್ವರಪ್ಪಗೆ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಆದ್ರೆ ಇದೆಲ್ಲವನ್ನು ಕೇಳಿಸಿಕೊಂಡು ಈಶ್ವರಪ್ಪ ಏನು ಸುಮ್ಮನೆ ಕೂತಿಲ್ಲ. ಬದಲಾಗಿ ನಿನ್ನೆ ಆಡಿದ ಮಾತಿಗೆ ಈಗಲೂ ಬದ್ಧ. ಅವರಿಗೆ ತಾಕತ್ತಿದ್ರೆ ನನ್ನ ವಿರುದ್ಧ ಕೇಸ್ ಹಾಕ್ಲಿ, ಕೋರ್ಟ್ಗೆ ಹೋಗ್ಲಿ ಅಂತ ತಿರುಗೇಟನ್ನ ನೀಡಿದ್ದಾರೆ.
ನಿಜಕ್ಕೂ ಕೂಡ ನಾನು HK ಪಾಟೀಲ್ರಿಗೆ ಸವಾಲು ಹಾಕ್ತೇನೆ. 24 ಗಂಟೆ ಅಲ್ಲ, ನೀವು ಎಷ್ಟು ಬೇಕಾದ್ರೂ ಸಮಯ ತಗೊಳ್ಳಿ, ನೀವು ಇದನ್ನು ಕೇಸ್ ನನ್ನ ಮೇಲೆ ಹಾಕಬೇಕು. ಇದು ನನ್ನ ಸವಾಲು ನಿಮಗೆ. ಕೋರ್ಟಲ್ಲಿ ನಿಮಗೆ ಛೀಮಾರಿ ಆಗ್ತಾರೋ ರಾಷ್ಟ್ರಭಕ್ತರಿಗೆ ಛೀಮಾರಿ ಆಗ್ತಾರೋ ಗೊತ್ತಾಗುತ್ತೆ. ಒಂದು ರಾಷ್ಟ್ರವಾಗಿ ನಾವು ಬೇರೆ ಬೇರ್ಪಡೆ ಬೇರೆ ರಾಷ್ಟ್ರವಾಗಿ ಕೇಳ್ತೀರಿ ಅಂತ ಹೇಳ್ತೀರಲ್ಲ, ಇವರು ದೇಶದ್ರೋಹಿ ಅಂತ ಕರಿಬೇಕೋ ಬೇಡೋ HK Patil ಹೇಳ್ರಿ. ಅವ್ರಿಗೆ ತಾಕತ್ತಿದ್ರೆ, ನಾನು ಈ ಸವಾಲನ್ನು ನಾನು ಸ್ವಾಭಾವಿಕ ಹಾಕಲ್ಲ, ತಾಕತ್ತಿದ್ರೆ ಅವ್ರು ಕೋರ್ಟಿಗೆ ಹೋಗ್ಲಿ. ಸ್ವಾಭಾವಿಕ ನಾನು ಕೋರ್ಟಿಗೆ ಹೋಗಲ್ಲ, ಇಂಥವ್ರು 100 ಕಾಂಗ್ರೆಸ್ನವ್ರು ಮಾಡ್ತಿರ್ತಾರೆ ದೇಶದ್ರೋಹಿ ಚಟುವಟಿಕೆಗಳ ಬಗ್ಗೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗಲ್ಲ. ಇದು ಸ್ಪೆಸಿಫಿಕ್ ಆಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಏನು ಹೇಳಿದ್ದೀನಿ ನಿನ್ನೆ ದಾವಣಗೆರೆಯಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರ ಪದಗ್ರಹಣ ಸಮಾರಂಭದಲ್ಲಿ, ಅದಕ್ಕೆ ನಾನು ಈಗಲೂ ಕೂಡ ಅದಕ್ಕೆ ಬದ್ಧನಾಗಿದ್ದೇನೆ. DK Suresh ಮತ್ತು ಅವ್ರಿಗೆ ಸಪೋರ್ಟಾಗಿ ವಿನಯ್ ಕುಲಕರ್ಣಿ ಮತ್ತು ಇವ್ರಿಗೆ ಸಪೋರ್ಟಾಗಿ DK Shivakumar.
ಇವರೆಲ್ಲರೂ ಹೇಳಿರೋದ್ರಿಂದ ಇವರೆಲ್ಲರೂ ರಾಷ್ಟ್ರದ್ರೋಹಿಗಳು ಅಂತ ಮಾತನ್ನ ಪುನರುಚ್ಚಾರ ಮಾಡ್ತಾ ಇದ್ದೀನಿ. ಇವ್ರ ಬಗ್ಗೆ, ಇಂಥ ದೇಶವನ್ನು ಒಡೆಯಂಥ ಕೆಲಸ ಮಾಡ್ತಾರಂತ ಕಾಂಗ್ರೆಸ್ಸಿಗರ ಬಗ್ಗೆ ನರೇಂದ್ರ ಮೋದಿಯವರು ಕಾನೂನು ತಗೊಂಡು ಬಂದು ಇಂಥ ರಾಷ್ಟ್ರದ್ರೋಹಿಗಳಿಗೆ ಗುಂಡಿಟ್ಕೊಳ್ಳಂಥ ಕಾನೂನು ತನ್ನಿ. ಇದನ್ನು ನಾನು ಹೇಳಿರೋದು ಹೌದು, ಇದಕ್ಕೆ ಈಗಲೂ ಕಮಿಟ್ ಆಗಿದ್ದೀನಿ.
ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಬಿಜೆಪಿ ಕಾಂಗ್ರೆಸ್ ನಡುವೆ ಮಾತಿನ ಮಲ್ಲಯುದ್ಧ ಗಡಿಮೀರಿದೆ. ಒಂದೊಂದು ವಿಷಯವಾಗಿ ವಾಕ್ಸಮರ ಜೋರಾಗ್ತಿದ್ದು ರಾಜ್ಯ ರಾಜಕಾರಣ ರಣರಣ ಅಂತಿದೆ. Bureau report, TV9.